ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೋತ್ಸಾಹ ಸದಾ ಇದೇ ರೀತಿ ಇರಲಿ ಅಂತ ಹೇಳುತ್ತಾ, ಈ ದಿನ ನಾವು ಮುಖ್ಯವಾಗಿ ಸೆಪ್ಟೆಂಬರ್ 7ರಂದು ಆಗ್ತಾ ಇರುವಂತಹ ರಾಹುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣದ ಮುಖಾಂತರ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳಿರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯವನ್ನು ಮತ್ತು ಯಾವ ರಾಶಿಗೆ ಉತ್ತಮ ಫಲಗಳಿದೆ, ಯಾವ ರಾಶಿಗೆ ಮಾಧ್ಯ, ಯಾವ ರಾಶಿಗೆ ಅಧಮ ಫಲಗಳಿದೆ ಅನ್ನುವಂತಹ ವಿಷಯಗಳು ಮತ್ತು ಕೈಗೊಳ್ಳಬೇಕಾಗಿರುವಂತಹ ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ಬೋದು, ಪರಿಹಾರಗಳನ್ಬೋದು, ಈ ವಿಷಯಗಳ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೇವೆ. ಈ ಮುಖ್ಯವಾದ ಮಾಹಿತಿಯನ್ನು ಪೂರ್ತಿಯಾಗಿ ನೋಡಿ, ಯಾಕಂದರೆ ಈ ಪರಿಹಾರಗಳು ಮುಖ್ಯವಾಗಿ ಕೆಲವೊಂದು ರಾಶಿಯವರು ಮಾಡಲೇಬೇಕಾಗಿರುತ್ತದೆ. ಆದ್ದರಿಂದ ಈ ಸೆಪ್ಟೆಂಬರ್ 7 ರಾತ್ರಿ 9:58ಕ್ಕೆ ಆರಂಭವಾಗಿರುವಂತಹ ಈ ರಾಹುಗ್ರಸ್ತ ಚಂದ್ರಗ್ರಹಣ ಮಾರನೇ ದಿನ, ಅಂದರೆ ಮುಖ್ಯವಾಗಿ ಈ 8 12 ಗಂಟೆ ಆದಮೇಲೆ ಟೈಮ್ ಬದಲಾವಣೆಯಾಗುತ್ತೆ. 8ನೇ ತಾರೀಕು 1:59 ಆಲ್ಮೋಸ್ಟ್ ಒಂದು 3.5 ಗಂಟೆಗಳ ಕಾಲ ಈ ಚಂದ್ರಗ್ರಹಣ ಅನ್ನೋದು ಕುಂಭರಾಶಿಯ ಶತಭಿಷ ನಕ್ಷತ್ರದ ಮುಖಾಂತರ ನಿರ್ಮಾಣವಾಗುತ್ತಾ ಯಾವ ಯಾವ ರಾಶಿಗಳಲ್ಲಿ ಯಾವ ಭಾವಫಲಗಳನ್ನು ನೀಡ್ತಾ ಇದೆ, ಯಾವ ಭಾವಫಲಗಳ ಮುಖಾಂತರ ಈ ಗ್ರಹಣದ ಪ್ರಭಾವವು ಇರುತ್ತೆ ಅನ್ನುವಂತಹ ವಿಷಯವನ್ನು ತಿಳ್ಕೊಳ್ಳೋದಾದರೆ, ಮುಖ್ಯವಾಗಿ ಈ ವರ್ಷದ ಅದೃಷ್ಟ ರಾಶಿಗಳಲ್ಲಿ ಪ್ರಥಮ ಸ್ಥಾನವನ್ನು ಹೊಂದಿರುವಂತಹ ತುಲಾರಾಶಿ ಜಾತಕರಿಗೆ ಈ ಗ್ರಹಣ ಒಳ್ಳೆಯದಾ ಅಥವಾ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು? ರಾಶ್ಯಾಧಿಪತಿ ಶುಕ್ರ ಅಧಿಪತಿಯಾಗಿರುವಂತಹ ಈ ತುಲಾರಾಶಿಗೆ ಮುಖ್ಯವಾಗಿ ಈ ವರ್ಷ ಒಂದು ಅದ್ಭುತವಾಗಿರುವಂತಹ ಒಂದು ವರ್ಷ ಅಂತಲೇ ಹೇಳಬಹುದು. ಈ ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಎಂಟೈರ್ ಈ ವರ್ಷದಲ್ಲಿ ನೋಡಿದ್ರೆ ಈ ಜುಲೈ ಆರಂಭದಿಂದ ಅಕ್ಟೋಬರ್ವರೆಗೂ ಕೂಡ ತುಲಾರಾಶಿಯವರಿಗೆ ಒಂದು ಗೋಲ್ಡನ್ ಪೀರಿಯಡ್ ಅಂತಲೇ ಹೇಳ್ಬೋದು. ಆದರೆ ಕೆಲವು ಜನ ನೀವೇನು ಅದೃಷ್ಟ ರಾಶಿ ಅಂತ ಇದ್ದೀರಾ, ಬಟ್ ನಮಗೇನು ರೀತಿ ಅನುಕೂಲ ಫಲಗಳಿಲ್ಲ ಅಂತ ಮೆಸೇಜ್ಗಳ ಮುಖಾಂತರ ನಾನು ನೋಡ್ತಾ ಇದ್ದೇನೆ. ಆದರೆ ಮುಖ್ಯವಾಗಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ಈಗ ಪರಿಶೀಲನೆ ಮಾಡಿಸ್ಬೇಕಾಗಿರುತ್ತೆ. ಯಾಕಂದರೆ ಇಲ್ಲಿರುವಂತಹ ಗೋಚಾರ ಫಲಗಳು ನಿಮಗೆ ಅನ್ವಯವಾಗಿದ್ದರೂ ನಿಮ್ಮ ಜಾತಕದಲ್ಲಿ ಪರ್ಸ್ನಲ್ ಚಾರ್ಟಲ್ಲಿ ಏನಾದರೂ ದೋಷಗಳು ತಡೀತಾ ಇದೆಯಾ, ಅಥವಾ ಈಗ ನಡೀತಾ ಇರುವಂತಹ ದಶೆ ಅಂತರ್ದಶೆ ಏನು, ಈ ಸಂಪೂರ್ಣ ಜಾತಕ ವಿಶ್ಲೇಷಣೆಯನ್ನು ಮಾಡಿಕೊಳ್ಳಲಾಗುತ್ತೆ. ಈ ಜಾತಕ ವಿಶ್ಲೇಷಣದಲ್ಲಿ ನಿಮಗೆ ಪ್ರತಿ ಒಂದು ಒಂದೊಂದು ಒಂದು ಅಂದರೆ ಆ ಪ್ಲೇಸ್ ಆಗಿರುವಂತಹ ಒಂದೊಂದು ಗ್ರಹದ ಭಾವಫಲಗಳ ಜೊತೆಗೆ ಮುಖ್ಯವಾಗಿ ದಶೆ ಅಂತರ್ದಶೆ ಯಾವ ಟೈಮಲ್ಲಿ ಅನುಕೂಲವಾಗಿರುತ್ತೆ, ಅದು ವೃತ್ತಿ, ಉದ್ಯೋಗ, ವಿವಾಹ, ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ, ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳನ್ನು ಹೇಳುತ್ತಾ, ಅದೇ ರೀತಿ ನಿಮ್ಮ ಅದೃಷ್ಟ ವಿಷಯಗಳೇನು, ಯಾವ ವಾರ, ಯಾವ ನಕ್ಷತ್ರ, ಯಾವ ಹರಳನ್ನು ಧರಿಸಿದರೆ ನಿಮಗೆ ಒಳ್ಳೆಯದಾಗುತ್ತೆ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ಸಂಪೂರ್ಣ ಜಾತಕ ವಿಶ್ಲೇಷಣೆ ಮುಖಾಂತರ ಕೂಡ ತಿಳ್ಕೊಬೋದು. ಆದರೆ ಈಗ ತುಲಾರಾಶಿಗೆ ಒಟ್ಟಾಗಿ ನೋಡಿದರೆ ಒಂದು ಒಳ್ಳೆಯ ಅದ್ಭುತವಾಗಿರುವಂತಹ ಸಮಯ ಅಂತಾನೆ ಹೇಳ್ಬೋದಾಗುತ್ತೆ. ಯಾಕಂದರೆ ಈ ಕಳೆದ 10-15 ವರ್ಷಗಳಿಂದ ನೀವು ಏನು ನಿಮ್ಮ ಕನಸು, ನಿಮ್ಮ ಗುರಿ, ನಿಮ್ಮ ಸಾಧನೆ, ಒಂದು ಎಫರ್ಟು ಅನ್ನೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರೋ, ಎಷ್ಟು ಕಷ್ಟಪಡ್ತಾ ಇದ್ದೀರೋ ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಆ ಕನಸನ್ನು, ಆ ಗುರಿಯನ್ನು, ಆ ಸಾಧನೆಯನ್ನು ತಲುಪಬೇಕು ಅಂತ ನೀವು ಮಾಡುವಂತಹ ಈ ಪ್ರಯತ್ನಕ್ಕೆ ಈ ಸಂದರ್ಭ ಅನ್ನೋದು ಉತ್ತಮವಾಗಿರುತ್ತೆ. ಈ ಜುಲೈ ಅಕ್ಟೋಬರ್ ಪೀರಿಯಡ್ ಒಂದು ಗೋಲ್ಡನ್ ಪೀರಿಯಡ್ ಥರ ಒಂದು ವಿಪರೀತವಾಗಿರುವಂತಹ ಒಂದು ಯೋಗವನ್ನು ನೀಡುವಂತಹ ಕಾಲ ಅಂತ ಹೇಳೋಗುತ್ತೆ. ನೀವು ತುಂಬ ಎಫರ್ಟ್ ಆಗ್ತಾ ಇದ್ದೀರಾ, ತುಂಬ ಕಷ್ಟಪಡ್ತಾ ಇದ್ದೀರಾ, ನಿರೀಕ್ಷೆ ಮಾಡ್ತಾ ಇದ್ದೀರಾ, ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಆಲ್ಮೋಸ್ಟ್ ಹಂತಕ್ಕೆ ತಲುಪಿದ್ದೀರಾ. ಅಂತಹ ವಿಷಯಗಳನ್ನು ಪರಿಪೂರ್ಣವಾಗಿ ಯಶಸ್ಸನ್ನು ಕಾಣುವುದಕ್ಕೆ ಇದು ಒಂದು ಅದ್ಭುತವಾಗಿರುವಂತಹ ಸಮಯ ಅಂತ ಹೇಳ್ಬೋದು. ಮುಖ್ಯವಾಗಿ ಆಲ್ಮೋಸ್ಟ್ ಈಗ ಕೆಲವೊಂದು ತುಲಾರಾಶಿ ಜಾತಕರು ಎಜುಕೇಷನ್ ಮುಗಿಸಿರ್ತಾರೆ. ಎಜುಕೇಷನ್ ಮುಗಿಸಿ ಅವರು ವೃತ್ತಿಯಲ್ಲಿ, ಉದ್ಯೋಗಗಳಲ್ಲಿ ಅಥವಾ ವ್ಯಾಪಾರಗಳಲ್ಲಿ ಹೊಸದಾಗಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೇಕು. ಶುಕ್ರ ಅಧಿಪತಿ ಅಲ್ವಾ, ವ್ಯಾಪಾರ ಲಕ್ಷಣಗಳು ಅದ್ಭುತವಾಗಿರುತ್ತೆ. ವ್ಯಾಪಾರ ಆರಂಭ ಮಾಡಬೇಕು, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ನಿಮ್ಮದೇ ಆದಂತಹ ಒಂದು ಉದ್ಯಮವನ್ನು ಆರಂಭ ಮಾಡಬೇಕು ಅಂತ ಪ್ರಯತ್ನ ಮಾಡೋರಿಗೆ ಇದು ಒಂದು ಅನುಕೂಲವಾಗಿರುವಂತಹ ಸಮಯ ಅಂತಲೂ ಹೇಳಬಹುದು. ಯಾಕಂದರೆ ಎಷ್ಟೋ ದಿನಗಳ ಕಾಲ ನೀವು ಮಾಡಿರುವಂತಹ ಪ್ರಯತ್ನಗಳು, ಎಫರ್ಟ್ಗಳು, ಕಷ್ಟಕ್ಕೆ, ಹಾರ್ಡ್ ವರ್ಕ್ಗೆ ಸರಿಯಾಗಿರುವಂತಹ ಒಂದು ಫಲವನ್ನು ಪಡೆಯುವಂತಹ, ಅದಕ್ಕೆ ತಕ್ಕಂತೆ ಒಂದು ರಿಸಲ್ಟ್ ಪಡೆಯುವಂತಹ ಸಮಯ ಅಂತ ಹೇಳ್ಬೋದು ಈ ಸಮಯ. ಮುಖ್ಯವಾಗಿ ಭಾಗ್ಯಸ್ಥಾನದಲ್ಲಿ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಮುಖ್ಯವಾಗಿ ಪ್ರಧಾನವಾಗಿ ಮೂರು ಪ್ರಧಾನ ಗ್ರಹಗಳು ಅಲ್ಲ, ನಾಲ್ಕು ಪ್ರಧಾನ ಗ್ರಹಗಳು ಅನುಕೂಲವಾಗಿದೆ. ಈ ಶ್ರಾವಣ ಮಾಸ ಕೊನೆಯವರೆಗೂ ಶುಕ್ರ, ರಾಶ್ಯಾಧಿಪತಿ ಶುಕ್ರ ಕೂಡ ಯೋಗಕಾರಕನಾಗಿರ್ತಾರೆ. 11ನೇ ಮನೆಯಲ್ಲಿರುವಂತಹ ಈ ಕೇತು ಅನುಕೂಲವಾಗಿ 18 ತಿಂಗಳ ಕಾಲ ತುಂಬ ಅನುಕೂಲವಾಗಿದ್ದಾರೆ. ಇನ್ನು ಗುರುಗ್ರಹವು ಅದ್ಭುತವಾಗಿ ಸ್ಥಿರವಾಗಿ ನೆಲೆಸಿದ್ದಾರೆ. 6ನೇ ಮನೆಯಲ್ಲಿ ಶನಿಗ್ರಹವು ಕೂಡ ಈ ಶತ್ರುಗಳ ಮೇಲೆ ವಿಜಯವನ್ನು ತೋರಿಸುತ್ತಾ ಆಲ್ಮೋಸ್ಟ್ 4 ಗ್ರಹಗಳು ಯೋಗಕಾರಕವಾಗಿ ನಿಮಗೆ ತುಂಬ ಅನುಕೂಲವಾಗಿರುವಂತಹ ಸಮಯ ಈ ಸಮಯ ಅಂತ ಅನ್ಕೋಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಕೆಲವೊಂದು 6ನೇ ಮನೆಯಲ್ಲಿರುವಂತಹ ಶನಿ ಪರಮಾತ್ಮ ಋಣ, ರೋಗ, ಶತ್ರುಸ್ಥಾನ ಅಂತ ಹೇಳ್ತೇವೆ. ಇದರಲ್ಲಿ ಪಾಪಗ್ರಹವಾಗಿರುವಂತಹ ಶನಿ ಪರಮಾತ್ಮರಿರೋದ್ರಿಂದ ಈಗ ಹಿಂದಿನ ದಿನಗಳಿಂದ ಏನಾದರೂ ಸಾಲಗಳ ಸಮಸ್ಯೆಗಳಿಂದ, ಹಣಕಾಸಿನ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ, ಈ ಲೋನ್ಸ್ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಶತ್ರುಗಳ ಮೇಲೆ ಮೇಲ್ಗೈ ಸಾಧಿಸೋದು, ಶತ್ರುಗಳ ನಿಮ್ಮ ಅಭಿವೃದ್ಧಿಗೆ ಏನಾದರೂ ಆತಂಕಗಳು ಸೃಷ್ಟಿಸುತ್ತಾ ಇದ್ದರೆ ಅವರಿಗೆ ಕಣ್ಣು ಕುಕ್ಕುವ ರೀತಿಯಲ್ಲಿ ಬೆಳೆದು ನೀವೇನು, ನಿಮ್ಮ ಸಾಮರ್ಥ್ಯವೇನು ಅನ್ನೋದು ತೋರಿಸುವುದಕ್ಕೆ ಇದು ಅದ್ಭುತವಾಗಿರುವಂತಹ ಒಂದು ಯೋಗದ ಕಾಲ ಆಗಿರುತ್ತೆ.
ಯಾವುದೇ ರೀತಿ ಸಂದೇಹ ಬೇಡ. ಯಾಕಂದರೆ ಈಗ 11ನೇ ಮನೆಯಲ್ಲಿ ಕೇತು ಯೋಗಕಾರಕನಾಗಿದ್ದಾರೆ, ಲಾಭಸ್ಥಾನಕ್ಕೆ ಬಂದರೆ. ಸೊ ಸೂರ್ಯ ಮತ್ತು ಕೇತು ಇವರಿಬ್ಬರೂ ಕೂಡ ಒಂದು ರೀತಿ ಯೋಗವನ್ನು ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಈಗ ಇರುವಂತಹ ಒಂದು ಟೈಮ್ ಏನಿದೆಯೋ ಇದೊಂದು ಮೋಸ್ಟ್ ವ್ಯಾಲ್ಯೂಬಲ್ ಪ್ರಿಷಿಯಸ್ ಟೈಮ್ ಆಗಿರುತ್ತೆ. ಅನ್ವಾಂಟೆಡ್ ಥಿಂಗ್ಸ್ಗೆ, ಅನ್ವಾಂಟೆಡ್ ಎಂಟರ್ಟೈನ್ಮೆಂಟ್ಸ್ಗೆ, ಅನ್ವಾಂಟೆಡ್ ಕೆಲಸಕ್ಕೆ ಬರದಂತಹ ವಿಷಯಗಳಿಗೆ ನಿಮ್ಮ ಈ ಪ್ರಯತ್ನ, ಈ ಸಮಯವನ್ನು ವೃಧಾ ಮಾಡ್ಕೋಬೇಡಿ. ಕಷ್ಟಪಡಬೇಕು, ಹಾರ್ಡ್ ವರ್ಕ್ ಪ್ರಯತ್ನ ಇದ್ದರೆ ಖಂಡಿತವಾಗಿಯೂ ಫಲ ಇರುತ್ತೆ. ನೀವೇನು ಅಂದ್ಕೊಂಡಿರೋ ಆ ಪ್ರಯತ್ನವನ್ನು ಪೂರ್ತಿ ಮಾಡೋದಕ್ಕೆ ನಿಮ್ಮ ಈ ಕೆಲವೊಂದು ವಿಷಯಗಳಲ್ಲಿ ಅನಾವಶ್ಯಕವಾಗಿ ಗಂಟೆಗಳಲ್ಲ ದಿನಗಳು ಕೂಡ ಸಾಕಾಗ್ತಾ ಇರುತ್ತೆ. 24 ಗಂಟೆ ಫೋನ್ಗಳಲ್ಲಿ ರೀಲ್ಸ್ ನೋಡೋದು, ಗೇಮ್ಸ್ ಆಡೋದು ಸಾಕು. ಈಗ ಒಂದು ಹಂತಕ್ಕೆ ಬಂದಾಗ ನಿಮಗೇ ಆಗಿರುವಂತಹ ಕೆಲವೊಂದು ಯೋಜನೆಗಳು, ಪ್ಲಾನಿಂಗ್ಸು, ಮುಂದೆ ಜೀವನದಲ್ಲಿ ಸ್ಥಿರತ್ವ ಅನ್ನುವಂತಹ ವಿಷಯಗಳ ಬಗ್ಗೆ ಯಾವಾಗ ಅಂದರೆ ಯಾವಾಗಲೂ ಕೂಡ ಒಂದು ಗೋಲ್ಡನ್ ಟೈಮ್, ಒಂದು ಒಳ್ಳೆಯ ಟೈಮ್ ಅನ್ನೋದು ಇರಲ್ಲ. ಸೊ ಆದ್ದರಿಂದ ಇಂತಹ ಟೈಮಲ್ಲಿ ಕೆಲವೊಂದು ವಿಷಯಗಳನ್ನು ಆರಂಭ ಮಾಡಿ ನಿಮ್ಮ ಜೀವನಕ್ಕೆ ಒಂದು ಈ ಹೂವಿನ ಹಾದಿಯನ್ನು ಈ ನಿರ್ಮಾಣ ಮಾಡಿಕೊಳ್ಳೋದಕ್ಕೆ ಒಂದೊಂದು ಅದ್ಭುತವಾಗಿರುವಂತಹ ಸಮಯ. ಆಲ್ಮೋಸ್ಟ್ ಗ್ರಹಗಳ ಅನುಕೂಲತೆ ಇರೋದ್ರಿಂದ ಮಾಡಿ, ಆರಂಭ ಮಾಡಿ, ಪ್ರಯತ್ನ ಮಾಡಿ. ನಿರುತ್ಸಾಹ ಕೆಲವೊಂದು ಸಂದರ್ಭಗಳಲ್ಲಿ ಇದಕ್ಕೆ ಮುಂಚೆ ಏನಾದರೂ ಪ್ರಯತ್ನಗಳು ಮಾಡಿ ವೈಫಲ್ಯ, ಫೇಲ್ಯೂರ್ಸ್ ಅನ್ನೋದು ಬಂದಿರ್ಬೋದು. ಆದರೆ ಅದನ್ನು ಎದುರಿಸುವಂತಹ ಧೈರ್ಯ, ಸಾಮರ್ಥ್ಯ ಕೊಡೋದಕ್ಕೆ ಗುರುಬಲ ನಿಮಗೆ ಸ್ಥಿರವಾಗಿದೆ. ಆದ್ದರಿಂದ ಯಾವುದೇ ರೀತಿ ತೊಂದರೆಗಳಂತೂ ಇಲ್ಲ. ಇನ್ನು ಈಗ ಸೆಪ್ಟೆಂಬರ್ 7ರಂದು ಆಗ್ತಾ ಇರುವಂತಹ ಚಂದ್ರಗ್ರಹಣ ಏನಾದರೂ ಪ್ರಭಾವ ಬೀಳ್ತಾ ಇದೆಯಾ ಅಂದರೆ, ಮುಖ್ಯವಾಗಿ ಈ ಪಂಚಮ ಸ್ಥಾನದಲ್ಲಿ ಚಂದ್ರಗ್ರಹಣ ಅನ್ನೋದು ಚಂದ್ರ, ರಾಹು ಮತ್ತು ಶನಿ ಪರಮಾತ್ಮರ ವೀಕ್ಷಣೆ ಅನ್ನೋದು. ಶನಿ ಪರಮಾತ್ಮರು ಆರನೇ ಮನೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರಲ್ವ, ಮತ್ತು ದೃಷ್ಟಿ ಯಾಕೆ ಪಂಚಮದಲ್ಲಿರುತ್ತೆ ಅಂದರೆ, ಈಗ ಆರನೇ ಮನೆಯಲ್ಲಿ ಶನಿ ಪರಮಾತ್ಮ ಇದ್ದರೂ ಕೂಡ ಈ ಹಿಮ್ಮುಖ ಚಾಲನೆ ಆರಂಭವಾಗಿದೆ. ಜುಲೈ 13ರಿಂದ ನವೆಂಬರ್ 28ರವರೆಗೆ ಇವರು ರೆಟ್ರೋಗ್ರೇಡ್ ಸ್ಟೇಟಲ್ಲಿ ಈಗ ಆರನೇ ಮನೆಯಲ್ಲಿದ್ದರೂ ಕೂಡ ಪಂಚಮ ಭಾವ ಫಲಗಳನ್ನು ಕೊಡೋದ್ರಿಂದ ಈ ಗ್ರಹಣದಲ್ಲಿ ಅವ್ರದ್ದು ಒಂದು ಎಫೆಕ್ಟ್ ಅನ್ನೋದು, ಆ ಪ್ರಭಾವ ಅನ್ನೋದು ಇರುತ್ತೆ. ಈ ಪಂಚಮ ಭಾವ ಅಂದ್ರೇ ನಮಗೆ ಸಂತಾನ, ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳು, ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾವಕಾಶಗಳಾಗಿರಬಹುದು, ಪ್ರೀತಿ ವ್ಯವಹಾರಗಳಾಗಿರ್ಬೋದು, ನಿಮ್ಮಲ್ಲಿರುವಂತಹ ಕ್ರಿಯೇಟಿವಿಟಿ ಆಗಿರಬಹುದು, ಇತ್ಯಾದಿ ವಿಷಯಗಳನ್ನೆಲ್ಲ ಸೂಚಿಸ್ತಾ ಇರುತ್ತೆ. ಇನ್ನು ಸೂರ್ಯ ಮತ್ತು ಕೇತು ಈ ಎರಡು ಗ್ರಹಗಳು ಕೂಡ ಏಕಾದಶ ಭಾವದಲ್ಲಿ ಯೋಗಕಾರಕನಾಗಿರುತ್ತಾರೆ. ನಿಮ್ಮ ಲಾಭಸ್ಥಾನ ಆಗಿರುತ್ತೆ 11ನೇ ಮನೆ. ಈ ಸ್ನೇಹ, ಸ್ನೇಹಿತರು ಮತ್ತು ನಿಮಗಿರುವಂತಹ ನೆಟ್ವರ್ಕ್ ಯಾವ ರೀತಿ ಇದೆ, ಎಷ್ಟು ಜನ ಕೆಟ್ಟ ಜನ ಸ್ನೇಹಿತರಿದ್ದಾರೆ, ಎಷ್ಟು ಜನ ಒಳ್ಳೆಯವರಿದ್ದಾರೆ, ಅದರಲ್ಲಿ ಆಪ್ತರು ಎಷ್ಟಿದ್ದಾರೆ, ಅಂತ ತಿಳ್ಕೊಳ್ಳೋದಕ್ಕೆ, ಯಾರ ಮುಖವಾಡ ಏನು, ಕಷ್ಟದಲ್ಲಿ ಯಾರು ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋದಕ್ಕೆ ಈ ಗ್ರಹಣ ಅನ್ನೋದು ಅನುಕೂಲವಾಗಿರುತ್ತೆ. ಪಂಚಮ ಸ್ಥಾನ ಆಗಿರೋದ್ರಿಂದ ಮುಖ್ಯವಾಗಿ ಈ ಚಂದ್ರ ಈ ಮನಸ್ಕಾರಕ, ಮನಸ್ಸಿಗೆ ಅಧಿಪತಿಯಾಗಿರುವಂತಹ ಚಂದ್ರ ರಾಹುನ ಕೈಯಲ್ಲಿ ಇದು ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಾ ಇರೋದ್ರಿಂದ ಸ್ವಲ್ಪ ಎಮೋಷನಲ್ ಆಗುವಂತಹ ಜಾಸ್ತಿ ಇರುತ್ತೆ. ಮಕ್ಕಳ ವಿಷಯದಲ್ಲಾಗಿರ್ಬೋದು, ಪ್ರೀತಿ ಪ್ರೇಮ ವ್ಯವಹಾರಗಳಾಗಿರ್ಬೋದು, ಕೆಲವೊಂದು ಸಂದರ್ಭಗಳು ಎಮೋಷ್ನಲ್ ಅಂದರೆ ನಿಮ್ಮ ಭಾವೋದ್ವೇಗಕ್ಕೆ ಒಳಗಾಗುವಂತಹ, ಅದು ಸಂತೋಷ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಅಥವಾ ಕೆಲವೊಂದು ದಿನಗಳ ಕಾಲ ಅವರು ಬೇರೆ ಪ್ರದೇಶಕ್ಕೆ ಹೋಗುವುದರಿಂದ ಅವ್ರು ಮಿಸ್ ಮಾಡ್ಕೊಳ್ಳೋದ್ರಿಂದ ಮನಸ್ಸಲ್ಲಾಗಿರುವಂತಹ ಸ್ವಲ್ಪ ಬೇಜಾರಾಗಿರ್ಬೋದು. ಇಂತಹ ಭಾವೋದ್ವೇಗದಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗದೆ ಈ ಕೆಲವೊಂದು ಸಾರಿ ಜೋರಾಗಿ ಆ ವ್ಯಕ್ತಿಗಳನ್ನು ನೆನೆಸಿಕೊಂಡು ಅಳುವುದಾಗಿರ್ಬೋದು. ಈ ರೀತಿ ಕೆಲವೊಂದು ಭಾವೋದ್ವೇಗಕ್ಕೆ ಒಳಗಾಗುವಂತಹ, ಕಂಟ್ರೋಲ್ ಇಲ್ಲದೆ ಭಾವೋದ್ವೇಗಕ್ಕೆ ಒಳಗಾಗುವಂಥ ಸಂದರ್ಭಗಳು ಬರಬಹುದು. ಇನ್ನು ಮಕ್ಕಳಿಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬರ್ತಾ ಇರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗಿರುತ್ತೆ. ಆದರೆ ನಿಮ್ಮದೇ ಆದಂತಹ ಕೆಲವೊಂದು ಈ ಕೆಲಸ ಕಾರ್ಯಗಳಿಂದ ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಅಲಕ್ಷ್ಯ ಬೇಡ. ಇನ್ ಕೇಸ್ ಮಕ್ಕಳಿಗೇನಾದರೂ ಸಂತಾನಕ್ಕೆ ಆರೋಗ್ಯ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಿದ್ದರೆ ಈ ಗ್ರಹಣದ ಪರಿಣಾಮದಿಂದ ಈ ಮುಖ್ಯವಾಗಿ ಅವರ ಆರೋಗ್ಯದಲ್ಲಿ ಏನು ಲಕ್ಷಣಗಳೇನು, ಯಾವ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಈ ರೀತಿ ವಿಷಯಗಳ ಬಗ್ಗೆ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಉತ್ತಮವಾಗಿರುತ್ತೆ. ಇನ್ನು ವೃತ್ತಿ ಉದ್ಯೋಗಗಳಲ್ಲಿ ಮಾಡ್ತಾ ಇರುವಂತಹ ಕೆಲವೊಂದು ಸೃಜನಶೀಲತೆಗೆ ಸಂಬಂಧಪಟ್ಟಿರುವಂತಹ, ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರುವಂತಹ, ನಿಮ್ಮದೇ ಆದಂತಹ ಕೆಲವೊಂದು ಈ ಕ್ರಿಯೇಟಿವಿಟಿಯಿಂದ ಮಾಡಬೇಕಾಗಿರುವಂತಹ ಕೆಲವೊಂದು ಪ್ರಾಜೆಕ್ಟ್ಸ್ ಏನಿರುತ್ತೋ ಅದು ಸ್ವಲ್ಪ ಲೇಟ್ ಆದ್ರೂ ಕೂಡ ಇನ್ನೇನು ಬರಲ್ವೇನೋ ಅಂದ್ಕೊಳ್ತೀರಾ. ಬಟ್ ಕೊನೆಯ ಹಂತದಲ್ಲಿ ಫೈನಲ್ ಡಿಸ್ಕಷನಲ್ಲಿ ಅದು ಫೈನಲ್ ಆಗಿ ಆ ಪ್ರಾಜೆಕ್ಟ್ ಕೈ ಹಿಡಿಯೋದು ಅನ್ನೋದು ಪೂರ್ತಿ ಆಗುತ್ತೆ. ಆದರೆ ನೀವು ಬೇಗ ಕನ್ಕ್ಲೂಷನ್ಸ್ಗೆ ಬರಬೇಡಿ. ಏನೋ ಒಂದು ಪರ್ಟಿಕ್ಯುಲರಾಗಿ ಹೋಲ್ಡಲ್ಲಿ ಇಟ್ಟಿರ್ತಾರೆ, ಅಥವಾ ಮಧ್ಯದಲ್ಲಿ ಕೆಲವೊಂದು ಅಪ್ರೂವಲ್ಸ್ ಬೇಕಾಗಿರುತ್ತೆ, ಅಥವಾ ಈ ರೀತಿ ಕೆಲವೊಂದು ವಿಷಯಗಳಿಂದ ಡಿಲೇ ಆಗ್ಬೋದು. But definitely it will come to your plate ಅಂತ ತಿಳ್ಕೋಬೇಕಾಗಿರುತ್ತೆ. ಇನ್ನು ಏಕಾದಶ ಭಾವದಲ್ಲಿರುವಂತಹ ಸೂರ್ಯ ಕೇತು ಇವರಿಬ್ಬರೂ ಕೂಡ ಏನು ಮಾಡ್ತಾರೆ ಅಂದರೆ ಸ್ನೇಹಿತರನ್ನು ದೂರ ಮಾಡುವಂತಹ ಸಂದರ್ಭಗಳಾಗಬಹುದು. ಸ್ನೇಹಿತರಲ್ಲಿ ಮುಖ್ಯವಾಗಿ ಈಗ ಹೇಳಿದ್ದೇನೆ ಮುಂಚಿತವಾಗಿ, ಭಾವೋದ್ವೇಗಕ್ಕೆ ಸಂಬಂಧಪಟ್ಟಿರುವಂತಹ ಅವರು ಸ್ನೇಹಿತರೆಲ್ಲ ದೂರದ ಪ್ರದೇಶಗಳಿಗೆ, ವಿದೇಶಗಳಿಗೆ ಹೋಗುವುದು, ತುಂಬ ಹಚ್ಕೊಂಡಿರುವಂತಹ ಸ್ನೇಹಿತರಿಗೆ ನಮ್ಮ ವಿವಾಹ ಆಗುವುದರಿಂದ ಮುಖ್ಯವಾಗಿ ಸ್ತ್ರೀಯರಿಗೆ ಅವ್ರನ್ನ ಮಿಸ್ ಮಾಡ್ಕೊಳ್ಳುವಂತಹ ಸಂದರ್ಭಗಳಾಗಿರ್ಬೋದು. ಬಟ್ ಲಾಭಗಳನ್ನೋದು ಇರುತ್ತೆ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭಗಳನ್ನು ಪಡೆಯಬಹುದು. ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ ಕೆಲವರಿಗೆ ಈ ಪ್ರಾಫಿಟ್ಸ್ ಅನ್ನೋದು ಸ್ವಲ್ಪ ಡಿಲೇ ಅನ್ನೋದು ಕಾಣಿಸ್ಬೋದು. ಆದರೆ ಫೈನಲ್ಲಾಗಿ ವಿತ್ ಅರಿಯರ್ಸ್ ಜೊತೆಗೆ ಲಾಭಗಳು ಪಡೆಯೋದಕ್ಕೆ ಅನುಕೂಲ ಇರುತ್ತೆ. ಸ್ವಲ್ಪ ಡಿಲೇ ಅನ್ನೋದು ಆಗ್ತಾ ಇರುತ್ತೆ ಗ್ರಹಣದ ಎಫೆಕ್ಟಿಂದ. ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಚಂದ್ರ ಮನಸ್ಕಾರಕ, ಪಂಚಮ ಸ್ಥಾನ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಇಂಡಿಕೇಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಅಥವಾ ಈ ಪ್ರೀತಿ ಮಾಡಿರುವಂತಹ ವಿಷಯಗಳು ಕೊನೆಯ ಹಂತವಾಗಿರುವಂತಹ ವಿವಾಹ ಹಂತಕ್ಕೆ ತಲುಪುತ್ತಾ, ಅಥವಾ ಕೆಲವೊಂದು ಕನ್ಫ್ಯೂಷನ್ಸ್ ಇರುತ್ತೆ. ಈ ಕೆಲವೊಂದು ಅಂದರೆ ಸಂದರ್ಭಗಳಲ್ಲಿ ಈ ನಿಮ್ಮ ಸಂಗಾತಿ, ನಿಮ್ಮ ಪಾರ್ಟ್ನರ್ ಯಾರಿರ್ತಾರೋ ಅವರು ವ್ಯವಹಾರ ಮಾಡ್ತಾ ಇರುವಂತಹ ರೀತಿ ಕೆಲವೊಂದು ಸಂದೇಹಗಳಿಗೆ ದಾರಿ ಮಾಡಿಕೊಡುತ್ತೆ. ಇದು ಕಂಟಿನ್ಯೂ ಮಾಡ್ಬೋದಾ ಅಥವಾ ಮಧ್ಯದಲ್ಲೇ ಡ್ರಾಪ್ ಆಗಿಬಿಡೋಣ, ಅಥವಾ ಈ ರೀತಿ ಸ್ವಲ್ಪ ಕನ್ಫ್ಯೂಷನ್ ಮೋಡಲ್ಲಿ ಇರುತ್ತೆ. ಸೊ ಆದ್ದರಿಂದ ನೀವು ಮುಂದಿನ ದಿನಗಳಲ್ಲಿ ಒಂದು ಸ್ಥಿರವಾಗಿರುವಂತಹ ಒಂದು ಬಲವಾಗಿರುವಂತಹ ಒಂದು ಬಾಂಧವ್ಯವನ್ನು, ವೈವಾಹಿಕ ಜೀವನವನ್ನು ಮಾಡ್ಕೋಬೇಕಂದ್ರೆ ಪರಸ್ಪರ ಪ್ರೀತಿ, ವಿಶ್ವಾಸ, ತಾಳ್ಮೆ ಅನ್ನೋದು ಇಂಪಾರ್ಟೆಂಟು ಅನ್ನೋದು ಈ ಸಂದರ್ಭದಲ್ಲಿ ತಿಳ್ಕೋಬೇಕಾಗಿರುತ್ತೆ. ಅನಾವಶ್ಯಕವಾಗಿರುವಂತಹ ಸ್ನೇಹಿತಗಳು, ಅವರಿಂದ ಏನು ಯೂಸ್ ಇರಲ್ಲ, ಸುಮ್ಮನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಅಥವಾ ನಿಮ್ಮನ್ನು ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡ್ಕೊಳ್ತಾ ಇರುವಂತಹ ಸ್ನೇಹಿತರಂತ ಗೊತ್ತಾಗಿ ಅಂತಹ ಸ್ನೇಹಿತರಿಂದ ಸ್ವಲ್ಪ ದೂರ ಆಗಿ ಕೆಲವೊಂದು ಜನ ನಿಮ್ಮ ಒಳ್ಳೆಯದನ್ನು ಬಯಸುವಂತಹ ಕೆಲವೊಂದು ಆಪ್ತರು ಮಾತ್ರ ಉಳಿತಾರೆ. ಅವರ ಜೊತೆಗೆ ನಿಮ್ಮ ಈ ಜೀವನ ಅನ್ನೋದು ಅಥವಾ ನಿಮ್ಮ ಪರಿಚಯ, ನಿಮ್ಮ ಮುಂದಿನ ಪ್ರಯಾಣ ಅನ್ನೋದು ಈ ಸ್ನೇಹಪೂರ್ವಕ ವಾತಾವರಣದಲ್ಲಿ ಇರೋದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಮುಖ್ಯವಾಗಿ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ತಾಳ್ಮೆಗೆ ಮುಂಚೆ ಹೇಳಿದಂಗೆ ಕೆಲವೊಂದು ಪರೀಕ್ಷೆಯ ರೀತಿಯಲ್ಲಿ ನಿಮಗೆ ಪರೀಕ್ಷೆ ನೀಡುವಂತಹ ರೀತಿಗಳಲ್ಲಿ ಅವರು ಇಡ್ತಾ ಇರುವಂತಹ ಕಂಡೀಷನ್ಸ್ ಆಗಿರ್ಬೋದು, ಅವರು ಕೇಳ್ತಾ ಇರುವಂತಹ ಕೆಲವೊಂದು ವಿಷಯಗಳಾಗಿರ್ಬೋದು, ಇದು ಫುಲ್ಫಿಲ್ ಮಾಡೋಕ್ಕಾಗುತ್ತಾ ಈ ವ್ಯವಹಾರವನ್ನು, ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಮದುವೆ ಕಡೆಗೆ ಕರೆದೊಯ್ಯೋಕ್ಕಾಗುತ್ತಾ ಅನ್ನುವಂತಹ ಕೆಲವೊಂದು ಪರೀಕ್ಷೆಗಳ ರೂಪದಲ್ಲಿ ನಿಮಗೆ ಈ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇರುತ್ತೆ. ಆದರೆ ಪೇಷನ್ಸಿಂದ ಈಗ ನೀವು ಆ ವ್ಯಕ್ತಿ ಬೇಕೇ ಬೇಕು ನಿಮ್ಮ ಜೀವನದಲ್ಲಿ ಅಂದರೆ ಕೆಲವೊಂದು ವಿಷಯಗಳಲ್ಲಿ ಕಾಂಪ್ರಮೈಸ್ ಅನ್ನೋದು ಮಾಡ್ಕೋಬೇಕಾಗಿರುತ್ತದೆ. ಆದಮೇಲೆ ನಿಮ್ಮ ಈ ಬಾಂಡಿಂಗ್ ಆಗಿರ್ಬೋದು, ನಿಮ್ಮ ಈ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಒಂದು ಸ್ಟೆಬಿಲಿಟಿ ಬಂದು ಮುಂದಿನ ಹಂತಕ್ಕೆ ಹೋಗುವುದಕ್ಕೆ ಅನುಕೂಲವಾಗಿರುತ್ತೆ. ಈ ಅಂದರೆ ಒಟ್ಟಾಗಿ ಗ್ರಹಣದ ಮುಖಾಂತರ ಏನಪ್ಪ ಅಂದರೆ ಯಾವುದು ಶಾಶ್ವತ, ಯಾವ ಪರಿಚಯಗಳು, ಯಾವ ಸ್ನೇಹ, ಯಾವ ನಮ್ಮ ಜೊತೆಗಿರುವಂತಹ ವ್ಯಕ್ತಿಗಳು ಯಾರು ನಮ್ಮವರು, ಯಾರು ನಮ್ಮನ್ನು ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡ್ಕೊಳ್ತಾ ಇರುವುದು ಅನ್ನೋದು ಒಂದು ಆಕರ್ಷಣೆ ಅಂದರೆ ಏನು, ನಿಜವಾದ ಪ್ರೀತಿ ಅಂದರೆ ಏನು ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಇದು ಅದ್ಭುತವಾಗಿರುವಂತಹ ಸಂದರ್ಭ ಆಗಿರುತ್ತೆ. ಇನ್ನು ಹಣಕಾಸಿನ ವಿಷಯಗಳಲ್ಲಿ ನೋಡಿದ್ರೆ ಹಾಗೆ ಔಟ್ಪುಟ್ ಅನ್ನೋದು, ಆ ಬೆನಿಫಿಟ್ಸ್ ಅನ್ನೋದು definitely you are going to achieve. So ಹೋಪ್ಸ್ನ ಕಳ್ಕೋಬೇಡಿ, ನಮ್ಮ ಸ್ವಲ್ಪ ಪೇಷನ್ಸಿಂದ ಇರಬೇಕಾಗಿರುತ್ತೆ.
ಪ್ರತಿಯೊಂದು ಚಿಕ್ಕ ವಿಷಯಕ್ಕೂ ಸಮಸ್ಯೆಗೂ ಅಥವಾ ಕೆಲವೊಂದು ವಿಷಯಗಳಲ್ಲಿ don't depend on others. ಅದು ಫ್ರೆಂಡ್ಸ್ ಆಗಿರ್ಬೋದು, ಆಪ್ತರಾಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲಿ ಸಹಾಯ ಮಾಡ್ತಾರಂತ ಹೇಳ್ಬಿಟ್ಟು ಪ್ರತಿಯೊಂದು ವಿಷಯದಲ್ಲಿ ಅವ್ರ ಮೇಲೆ ಡಿಪೆಂಡಾಗಿ ಅವರಿಗೆ ಭಾರ ಆಗುವ ರೀತಿಯಲ್ಲಿ ಮಾಡ್ಕೋಬೇಡಿ. ಸ್ವತಂತ್ರವಾಗಿ ವ್ಯವಹಾರ ಮಾಡಿ, ಸ್ವತಂತ್ರವಾಗಿ ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಇನ್ನು ಆರೋಗ್ಯದ ವಿಷಯದಲ್ಲಿ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಈ ರಕ್ತದೋಷಗಳಾಗಿರ್ಬೋದು, ಈ ರಕ್ತದೊತ್ತಡದಲ್ಲಿ ಏರುಪೇರುಗಳಾಗುವುದು, ಮಾನಸಿಕವಾಗಿ ಕೆಲವೊಂದು ಭಾವೋದ್ವೇಗಕ್ಕೆ ಗುರಿಯಾಗೋದ್ರಿಂದ ಸ್ವಲ್ಪ ಏರುಪೇರುಗಳನ್ನೋದಿರುತ್ತೆ. ಮುಖ್ಯವಾಗಿ ವಾಹನದಲ್ಲಿ ಹೋಗುವಾಗ ಸಣ್ಣ ಪುಟ್ಟ ಅಪಘಾತಗಳಕ್ಕೆ ಅವಕಾಶವಿರುತ್ತೆ. ಆದ್ದರಿಂದ ಮುಂಜಾಗ್ರತೆ ಕ್ರಮಗಳಿಂದ ನೀವು ಪ್ರಯಾಣಗಳು ಮಾಡುವುದಾಗಿರ್ಬೋದು, ವಾಹನ ಚಾಲನೆ ಮಾಡುವುದಾಗಿರ್ಬೋದು. ಮುಖ್ಯವಾಗಿ ಜೀವನಕ್ಕಿನ್ನ ಈ ಯಾವುದೂ ಮುಖ್ಯ ಅಲ್ಲ. ಈಗ ಫೋನ್ ಕಾಲ್ ಮಾತಾಡ್ತಾ ಏನು ಮುಣುಗೋಗಿರೋದು ಏನೂ ಇರಲ್ಲ, ಒಂದೆರಡು ನಿಮಿಷ ಲೇಟ್ ಆದರೆ. ಆದ್ದರಿಂದ ಮುಖ್ಯವಾಗಿ ಡ್ರೈವಿಂಗ್ ಮಾಡುವಾಗ ಹಾಡು ಕೇಳ್ತಾ ಹೋಗೋದು, ಮದ್ಯಪಾನ ಮಾಡಿ ಹೋಗೋದು, ಸ್ಟಂಟ್ಸ್ ಮಾಡೋದು, ವೀಲಿಂಗ್ಸ್ ಅಂತೆ ತುಂಬ ಜನ ಅದೇನೋ ಗೊತ್ತಿಲ್ಲ ಅವರ ಶಕ್ತಿ ಸಾಮರ್ಥ್ಯಗಳನ್ನು ತೋರಿಸ್ಕೊಳ್ಳೋದಕ್ಕೆ ಸಾಹಸಕ್ಕೆ ಕೈ ಹಾಕ್ತಿರ್ತೀರ. ಸೊ ಬಟ್ ಈ ಸಂದರ್ಭ ಸ್ವಲ್ಪ ರಿಸ್ಕ್ ಬೇಡ. ಹೆಲ್ಮೆಟ್ ಧಾರಣೆ ನೀವು ಮುಖ್ಯವಾಗಿ ತಪ್ಪದೇ ನೀವು ಧರಿಸಬೇಕಾಗಿರೋದು ಶಿರಸ್ತ್ರಾಣ. ಆದ್ದರಿಂದ ಮುಖ್ಯವಾಗಿ ಹೆಲ್ಮೆಟ್ ಧಾರಣೆ ಅನ್ನೋದು, ಅದೇ ರೀತಿ ಈ ಕಾರಲ್ಲಿ ಹೋಗುವಾಗ ಸೀಟ್ ಬೆಲ್ಟ್ ಹಾಕ್ಕೊಳ್ಳೋದಾಗಿರ್ಬೋದು, ಈ ಥರ ಸಣ್ಣ ಪುಟ್ಟ ನಿಮ್ಮ ಜೀವನವನ್ನು ಕಾಪಾಡಿಕೊಳ್ಳೋದಕ್ಕೆ ಈ ರೀತಿ ಅಪಘಾತಗಳನ್ನು ತಪ್ಪಿಸೋದಕ್ಕೆ ಈ ರೀತಿ ಪಾಲನೆ ಮಾಡಲೇಬೇಕಾಗಿರುತ್ತೆ. ಅದೇ ರೀತಿ ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ ಅಂತ ಮುಂಚೆನೇ ಹೇಳಿದ್ದೀನಿ. ಪಂಚಮ ಸ್ಥಾನದಲ್ಲಿ ಗ್ರಹಣ ಆಗ್ತಾ ಇರೋದ್ರಿಂದ ಇವರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇಟ್ಬಿಟ್ಟು ನೋಡ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ಈ ಗ್ರಹಣದ ನಂತರ ಏನು ಮಾಡಬೇಕಪ್ಪ ಅಂದರೆ, ಮುಖ್ಯವಾಗಿ ಈ ಶ್ರೀಕೃಷ್ಣನಿಗೆ ಸಂಬಂಧಪಟ್ಟಿರುವಂತಹ ಕೃಷ್ಣಾಷ್ಟಕ ಅಂತ ಬರುತ್ತೆ. ಈ ಕೃಷ್ಣಾಷ್ಟಕವನ್ನು ಪಾರಾಯಣ ಮಾಡೋದಾಗಿರ್ಬೋದು. ಈ ಕನಕಧಾರ ಸ್ತೋತ್ರ, ರಾಶ್ಯಾಧಿಪತಿ ಶುಕ್ರ ಆಗಿರೋದ್ರಿಂದ ಲಕ್ಷ್ಮಿಗೆ ಸಂಬಂಧಪಟ್ಟಿರುವಂತಹ ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡೋದಾಗಿರ್ಬೋದು. ಶುಕ್ರವಾರ ಶುಕ್ರವಾರ ಉಪವಾಸದಿಂದ ಶ್ರೀ ಮಹಾಲಕ್ಷ್ಮಿ ಅಮ್ಮನವ್ರನ್ನ ಆರಾಧನೆ ಮಾಡುವುದು, ಶುಕ್ರ ಜಪ ಮಾಡೋದ್ರಿಂದ ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಶುಭ ಫಲಗಳು ಬರ್ತಾ ಇರುತ್ತೆ. ಆದ್ದರಿಂದ ಈ ವಿಷಯಗಳ ಮುಖಾಂತರ ಈ ಗ್ರಹಣದ ಪರಿಣಾಮಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಬಹುದು ಅಂತ ಹೇಳ್ತಾ, ಮುಖ್ಯವಾಗಿ ಒಳ್ಳೆಯ ದಿನಗಳೇ ಆರಂಭವಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಈ ಗ್ರಹಣದ ಎಫೆಕ್ಟ್ ಅನ್ನೋದು ಸಣ್ಣ ಈ ಕೆಲವೊಂದು ರಾಶಿಗಳಲ್ಲಿ ಗ್ರಹಸ್ಥಾನ ಬಲಹೀನವಾದಾಗ ಅಧಿಕವಾಗಿರುವಂತಹ ಅವಕಾಶಗಳು ಇರುತ್ತೆ. ಆದ್ದರಿಂದ ಹೇಳಿರುವಂತಹ ಮಾಹಿತಿ ಸಮಾಚಾರವೂ ಕೂಡ ನಿಮ್ಮ ಸಣ್ಣ ಪುಟ್ಟ ಪರಿಹಾರಗಳೇ ಇರುತ್ತೆ. ಆದ್ದರಿಂದ ನಿಮ್ಮ ಈ ಅದೃಷ್ಟವನ್ನು ಪರೀಕ್ಷೆ ಮಾಡಿಕೊಳ್ಳುವಂತಹ ಒಂದು ಸಮಯ ತುಲಾರಾಶಿಯವರಿಗೆ. ಆದ್ದರಿಂದ ಈ ರೀತಿ ಆತಂಕಗಳಿಗೆ ಭಯ ಬೀಳಬೇಡಿ. ಸ್ವಲ್ಪ ಡಿಲೇ ಆಗ್ಬೋದು, ಬಟ್ ರಿಸಲ್ಟ್ಸ್ ಅನ್ನೋದು ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಶ್ರೀ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.